ಕ್ಷೇಮವೇ ಸಮಸಪ್ತಕರೇ, ನಿಮಗೆ ಆ ಮಹಾಪಾತಾಳ ಲೋಕದ ಸೀಮೆಯೊಳು ತವ ನಾರಿಯರು ಪರಿಣಾಮಿಸಿಯರೇ. ಆ ಆ
ಸಮಶಪ್ತಕರೇ, ನಿಮಗಿದು ಪ್ರೀತಿಯ ನಮಸ್ಕಾರ.
ಕೌರವೇಶ್ವರ, ನನ್ನದು ಪ್ರತಿ ನಮಸ್ಕಾರ.
ಸಮಶಪ್ತಕರೇ, ನೀವೆಲ್ಲರೂ ಕ್ಷೇಮವಾಗಿದ್ದೀರಿ ಅಲ್ಲವೇ?
ನಾವು ಕ್ಷೇಮವಾಗಿದ್ದೇವೆ.
ನಿಮ್ಮನ್ನ ಕರೆಸಲಿಕ್ಕೆ ಬಹಳ ಮುಖ್ಯವಾದಂತಹ ಒಂದು ಕಾರಣ ಉಂಟು.
ಏನದು?
ನಾಳೆಯ ದಿನದ ಯುದ್ಧದಲ್ಲಿ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸುತ್ತಾ ಇದ್ದಾರೆ.
ಹ ಹ ಓಹೋ.
ಅದಕ್ಕೆ ಈ ಕುರುಕ್ಷೇತ್ರದಿಂದ ಅರ್ಜುನನನ್ನ ತಪ್ಪಿಸಬೇಕಾದಂತಹ ಕಾರ್ಯವಾಗಬೇಕಾಗಿದೆ.
ಹ ಹ ಹ
ಹಾಗಾಗಿ ಅವನ ಅವನ ಶತ್ರುಗಳಾಗಿರುವಂತಹ ನಿಮ್ಮನ್ನ ಕರೆಕೊಟ್ಟಿದ್ದೇನೆ.
ಹ
ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಬಹುದೇ?
ಇಷ್ಟೇ ವಿಚಾರ.
ಗೋತ್ರಾರ್ಯನ ದನಗೆ ಗೋತ್ರಾರ್ಯನ ದನಗೆ ಮೊಗವೆತ್ತಲು ಬಿಡವಿ ಕಡೆಗೆ, ಮೊಗವಿತ್ತಲು ಬಿಡವಿ ಕಡೆಗೆ, ಮತ್ತಾನಾಲ್ವರ ಗೆಲ್ಲಿದು ನಿನ್ನತ್ತಿಯ ನಲಿಸಿಕೊ ಒಲಿದು.
ಕೌರವೇಶ್ವರ, ನೀನು ಹೇಳಿದ ವಿಚಾರ ಒಳ್ಳೆಯದೇ ಆಯಿತು.
ಸಮಶಪ್ತಕರೇ, ಹಾ
ಆ ಪಾರ್ಥನಲ್ಲಿ ದ್ವೇಷ ಈಗಿಂದ ಅಲ್ಲ, ನಮ್ಮ ತಂದೆಯನ್ನು ಕೊಂದಂತಹ ಸೇಡು ನಮಗಿದೆ.
ಹಾ ಹಾ
ಅದರೊಂದಿಗೆ ಮಿತ್ರನಾದ ನಿನ್ನನ್ನು ಕೆಣಕಿದ್ದು ಒಂದು ಸೇರಿತು.
ಹ್ಮ್
ಇನ್ನು ನಾವು ಆತನನ್ನು ಖಂಡಿತವಾಗಿಯೂ ಬಿಡಲಾರೆವು. ಆತನ ಚಿಂತೆ ನಾಳೆಯ ದಿವಸದ ಮಟ್ಟಿಗೆ ಬಿಟ್ಟು ಬಿಡು.
ಇನ್ನೊಂದು ಸೂಚನೆ, ನಾಳೆ ಸಂಜೆಯವರೆಗೂ ಕೂಡ ಅವರು ಕುರುಕ್ಷೇತ್ರಕ್ಕೆ ಬರಬಾರದು. ಒಂದು ವೇಳೆ ನೀವು ಸೋಲ್ತೀರಿ ಸೋಲ್ತೀರಿ ಎಂದು ಆಗುವಾಗ ಪಲಾಯನ ಮಾಡಿಬಿಡಿ.
ಹ ಹ ನೋಡೋಣ, ಅವನ ಜವಾಬ್ದಾರಿ ನಾಳೆ ಸೂರ್ಯಾಸ್ತಮಾನ ಆಗುವವರೆಗೆ ನಮ್ಮದು.
ಇಗೋ ರಣವೇಳೆಯನ್ನಿಟ್ಟಿದ್ದೇನೆ, ಜಯಶಾಲಿಯಾಗಿ ಬನ್ನಿ.
ನೀನು ನಿಶ್ಚಿಂತೆಯಿಂದಿರು. ತಂದೆಯನ್ನು ಕೊಂದ ಸೇಡು ಪ್ರತೀಕಾರಕ್ಕೆ ಸರಿಯಾದ ಸಮಯ. ಪಾರ್ಥನನ್ನ ಯುದ್ಧಕ್ಕೆ ಆಹ್ವಾನಿಸುತ್ತೇನೆ, ನೋಡೋಣ.
ಶ್ರೀ ಮನೋಹರ ಕೃಷ್ಣನಾಗಿ ಹ ಶ್ರೀ ಮನೋಹರ ಶ್ರೀ ಮನೋಹರ ಶ್ರೀ ಮನೋಹರ ಕೃಷ್ಣನಾಗಿಹ ಕೃಷ್ಣನಾಗಿಹ ಕೃಷ್ಣನಾಗಿಹ. ಭುವಿಯ ಭಾರವ ಇಳುಗಲೋ ಸುಗ, ಭುವಿಯ ಭಾರವ ಭುವಿಯ ಭಾರವ ಇಳುಗಲೋ ಸುಗ. ಈ ಮಹಿಯೋಳ್ ಅವತರಿಸಿ ಬಂದನು, ಈ ಮಹಿಯೋಳವತರಿಸಿ ಬಂದನು ಕಾಮಜನಕ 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 ಕಾಮಜನಕ. ಶ್ರೀ ಮನೋಹರ ಕೃಷ್ಣನಾಗಿಹ ಭುವಿಯ ಭಾರವ ಇಳುಹಲೋ ಸುಗ. ಈ ಮಹಿಯೊಳವತರಿಸಿ ಬಂದನು ಕಾಮಜನಕ, ಈ ಮಹಿಯೊಳ್ ಅವತರಿಸಿ ಬಂದನು ಕಾಮಜನಕ. ತರಿಸಿ ಬಂದನು ಕಾಮಜನಕ. ಆ
ಯುಗ ಯುಗಗಳಲ್ಲಿ ಬಗೆ ಬಗೆಯ ಅವತಾರವನ್ನು ತಾಳಿ ಧರ್ಮ ಪರಿಪಾಲನಾ ಕಾರ್ಯವನ್ನು ಮಾಡುತ್ತಾ ಬಂದಿದ್ದೇನೆ.
ಹಾ.
ಇದೀಗ ದ್ವಾಪರ ಯುಗದಲ್ಲಿ ಕೃಷ್ಣನಾಗಿ ಕಾಲ ಕಾಲಚಕ್ರವು ನೀಡಿದ ಕಾರ್ಯದಂತೆ ಮಹಾಭಾರತ ಯುದ್ಧದಲ್ಲಿ ಅರ್ಜುನನ ಸಾರಥಿಯಾಗಿದ್ದೇನೆ.
ಹ್ಮ್ ಹ್ಮ್
ಅಗು, ಯಾರೋ ಬರುತ್ತಿರುವಂತಿದೆಯಲ್ಲ, ಯಾರೆಂದು ನೋಡೋಣ.
ಸುರಪನಂದನ ಯೋಚಿಸುತ್ತ ನಿರ್ಧರಿಸಲಾರದೆ ಬಂದು ವಿನಯದಿ ಕರವ ಮುಗಿದ ಸುರಾಂತಕನಿಗೆ ಅರುಹಿದನು ಭಕ್ತಿಯಲಿ.
ದೇವ, ವಂದಿಸಿಕೊಂಡಿದ್ದೇನೆ.
ಶುಭವಾಗಲಿ.
ಕೇಳಯ್ಯ ನಾವೆಂಬ ನುಡಿಯ ವಾಸುದೇವ, ಕೇಳಯ್ಯ ನಾವೆಂಬ ನುಡಿಯ ವಾಸುದೇವ, ಈಗ ಬೇಡುವೆ ನೊಂದಾಲೋಚನೆಯ ವಾಸುದೇವ, ಈಗ ಬೇಡುವೆ ನೊಂದಾಲೋಚನೆಯ ವಾಸುದೇವ. ಮೊದಲು ಸಮಸಪ್ತಕರಾಚರರು ವಾಸುದೇವ, ಕಲಹಕ್ಕೊದಗಲು ಸುರಿ ಪೋದರಯ್ಯ ವಾಸುದೇವ, ಕಲಹಕ್ಕೊದಗಲು ಸುರಿ ಪೋದರಯ್ಯ ವಾಸುದೇವ. ಕೇಳಯ್ಯ ನಾವೆಂಬ ನುಡಿಯ ವಾಸುದೇವ, ಈಗ ಬೇಡುವೆ ನೊಂದಾಲೋಚನೆಯ ವಾಸುದೇವ, ವಾಸುದೇವ.
ದೇವ, ಒಂದು ಆಲೋಚನೆಯಲ್ಲಿದ್ದೇನೆ.
ಏನದು ಪಾರ್ಥ?
ಕುರುಕ್ಷೇತ್ರ ಯುದ್ಧದಲ್ಲಿ ತೊಡಗಿಸಿಕೊಂಡಂತವರು ನಾವು. ಒಂದು ಕಡೆಯಲ್ಲಿ ಸಮಸಪ್ತಕರಿಂದ ಯುದ್ಧಕ್ಕೆ ಆಹ್ವಾನ, ಇನ್ನೊಂದೆಡೆಯಲ್ಲಿ ಗುರುಗಳಾದ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದ್ದಾರೆ. ಆದ್ದರಿಂದ ಮೊದಲು ಮೊದಲನೇ ಕರ ಕರೆಯಂತೆ ಸಮಸಪ್ತಕರೊಡನೆ ಯುದ್ಧಕ್ಕೆ ತೆರಳಬೇಕು ಅಥವಾ ಗುರುಗಳಾದ ದ್ರೋಣಾಚಾರ್ಯರು ದ್ರೋಣಾಚಾರ್ಯರು ರಚಿಸಿದಂತಹ ಚಕ್ರವ್ಯೂಹವನ್ನು ಭೇದಿಸಬೇಕು. ಒಂದೂ ತಿಳಿಯುತ್ತಿಲ್ಲ ದೇವ.
ಈ ವಿಚಾರವಾಗಿ ಚಿಂತಿಸುತ್ತಿರುವುದೇ?
ಹೌದು.
ನಾನೊಂದು ಉಪಾಯ ಹೇಳಲೆ?
ಹಾ.
ಅಳಿಯನಿ ಮೋಹರದೊಳುಗ, ಅಳಿಯನಿ ಮೋಹರದೋಳ್ ಉಳಿದರಿನ್ನವಗೆ, ಅಳಿಯನಿ ಮೋಹರದೋಳ್ ಉಳಿದರಿನ್ನವಗೆ ಮುಂದಳಿವಿಲ್ಲ ಕಲಿಯುಗದೋಳ್ಯೇನೂತ, ಮುಂದಳಿವಿಲ್ಲ ಕಲಿಯುಗದೊಳೇನುತ ಕಧಿ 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 ಮುಂದಳಿವಿಲ್ಲ ಕಲಿಯುಗದೊಳೇನುತ. ತಿಳಿದು ಪಲು ಗುಣಗೆಂದನೇಳು ಸಮಸಪ್ತ ಕೊರುಳು, ತಿಳಿದು ಪಲು ಗುಣಗೆಂದನೇಳು ಸಮಸಪ್ತ ಕರುಳು, ಅಳವಿಗೊಡಲಿಂದು ಬೇಗದಲೇ, ಅಳವಿಗೊಡಲಿಂದು ಬೇಗದಲೇ. ತಿಳಿದು ಪಲು ಗುಣಗೆಂದನೇಳು ಸಮಸಪ್ತ ಕರುಳಳವಿಗೊಡಲಿಂದು ಬೇಗದಲೇ.
ಅಳಿಯನೆಂಬ ಮೋಹವನ್ನು ತೊರೆಯದಿದ್ದರೆ ಮುಂದೊಂದು ದಿನ ಅಭಿಮನ್ಯು ಕಂಟಕನಾಗುವುದೇನೋ ನಿಶ್ಚಿತ. ಹಾಗಾಗಿ ನಾನೊಂದು ಉಪಾಯವನ್ನು ಮಾಡುತ್ತೇನೆ. ಓ ಅರ್ಜುನ,
ದೇವಾ,
ಯುದ್ಧ ನಿಯಮದ ಪ್ರಕಾರ ಮೊದಲು ಯುದ್ಧಕ್ಕೆ ಆಹ್ವಾನ ನೀಡಿದವರನ್ನು ಎದುರಿಸಬೇಕಂತೆ.
ಹ್ಮ್ ಸರಿ.
ಹಾಗಾಗಿ ನೀನು ಮುಂದಾಲೋಚನೆಯನ್ನು ಮಾಡದೆ ನೇರವಾಗಿ ಸಮಸಪ್ತಕರನ್ನು ಎದುರಿಸು.
ಹ್ಮ್ ದೇವಾ, ಹಾಗಿದ್ರೆ ದ್ರೋಣಾಚಾರ್ಯ ರಚಿಸಿದಂತಹ ಚಕ್ರವನ್ನು ಭೇದಿಸುವವರು ಯಾರಿದ್ದಾರೆ?
ಹ್ಮ್ ಚಕ್ರವ್ಯೂಹವನ್ನು ಭೇದಿಸುವುದಕ್ಕೆ ಅದಕ್ಕಾಗಿ ನಿನ್ನ ಮಗ, ನನ್ನ ಅಳಿಯ ಅಭಿಮನ್ಯು ಇದ್ದಾನಲ್ಲ.
ಹ್ಮ್ ಅಭಿಮನ್ಯುವೇ? ಅವ ಇನ್ನ ಸಣ್ಣವ, ಅವನ ಕೈಲಿ ಚಕ್ರವನ್ನು ಭೇದಿಸೋಕೆ ಆಗುವುದೇ?
ನೋಡು ಅರ್ಜುನ, ಅಭಿಮನ್ಯು ವಯಸ್ಸಿನಲ್ಲಿ ಸಣ್ಣವನಿರಬಹುದು, ಆದರೆ ಮೊನ್ನೆಯ ದಿನ ಭೀಷ್ಮ ಪಿತಾಮಹರನ್ನು ಎದುರಿಸಿದ ಪರಿಯನ್ನು ನೋಡಿದೆಯಾ?
ಹ್ಮ್ ಹಾ ಹ್ಮ್
ಹಾಗಾಗಿ ಚಿಂತಿಸಬೇಡ.
ಸರಿ.
ಗಾಂಡೀವವನ್ನು ಹಿಡಿ, ರಥವನ್ನು ಏರು ಹಾಗೂ ನೇರವಾಗಿ ಸಮಸಪ್ತಕರತ್ತ ನಡಿ.
ಹ್ಮ್ ಹಾಗೆ ಆಗಲಿ.
ನರನು ಗಾಂಡೀವತನುವತ್ತೈ ಪ್ರಗಿಡದೆ ನರನು ಗಾಂಡೀವ ಧನುವ ಜೇಂಕರಿಸುತ್ತಲೇ ಧನುವ ಜೇಂಕರಿಸುತ್ತಲೇ ಸರಳ ಮಳೆಯ ಕರೆದ ನಾಗ ಪಡಪಡೆನುತ್ತಲೇ ನರನು ಗಾಂಡೀವ ಧನುವ ನರನು ಗಾಂಡೀವ ಧನುವ ಜೇಂಕರಿಸುತ್ತಲೇ ಧನುವ ಜೇಂಕರಿಸುತ್ತಲೇ ಸರಳ ಮಳೆಯ ಕರೆದ ನಾಗ ಪಡಪಡೆನುತ್ತಲೇ.
ಎಲ್ಲ ದುರುಳ, ಜೀವದ ಮೇಲೆ ಆಸೆಯನ್ನು ಬಿಟ್ಟು ನನ್ನ ಬಳಿಗೆ ಯುದ್ಧಕ್ಕೆ ಬಂದಿದ್ದೀಯ.
ಏನಲವು? ಓಹೋ,
ಈ ಅರ್ಜುನ ಮುಂದೆ ನಿನ್ನ ಪರಾಕ್ರಮ ಬೇಡ.
ಬಂದಯ ಪಾತಕಿ
ಸುರಪಸುತನ ಮಾರ್ಗಣಗಳ ತರ್ಕದೆ, ಸುರಪಸುತನ ಮಾರ್ಗಣಗಳ ತರಿವು ತುಗ್ರದೆ, ತರಿವು ತುಗ್ರದೆ. ದುರುಳಗಳ ಅನೇಕ ಶರವ ಬಿಡಲು ಶೀಘ್ರದೇ.
ಅರ್ಜುನ, ಇಂದು ಸಿಕ್ಕಿದಯ ನಮ್ಮ ತಂದೆಯವರನ್ನು ಕೊಂದ ಪಾತಕಿ.
ಆ ಹ್ಮ್
ನಿನ್ನನ್ನು ಈ ದಿವಸ ಬಿಡಲಾರೆ. ಬಾ ಮುಂದೆ.
ಬಾ ಮುಂದೆ.
ತೈತ ತೈತ ತೈತ.